ಒಂದು ಅಕ್ಕಿ ಕಾಳಿನಿಂದ ಒಂದು ಗೆಳೆತನ ಕಟ್ಟಾಯ್ತು ಅಂತ ಒಂದು ಕಥೆನ ಹೇಳ್ತೀನಿ. ಇಬ್ಬರು ಒಳ್ಳೆ ಗೆಳೆಯರಿರ್ತಾರೆ. ಅವರು ಒಬ್ರನ್ನೊಬ್ರು ತುಂಬ ಹಚ್ಕೊಂಡಿರ್ತಾರೆ. ಏನೇ ಒಂದು ವಿಷಯನ ಸಹ ಒಬ್ರಿಗೊಬ್ರು ತುಂಬ ಶೇರ್ ಮಾಡ್ತಾ ಇರ್ತಾರೆ. ಇವರಿಬ್ಬರ ಗೆಳೆತನ ಹೇಗಿತ್ತು ಅಂತಂದ್ರೆ, ಒಬ್ರನ್ನೊಬ್ರು ತುಂಬ ನಂಬಿಕೆಯಿಂದ ಇರ್ತಾರೆ. ಇವರಿಬ್ಬರು ಗೆಳೆತನ ಹೇಗಾದ್ರೂ ನಾವು ಕಟ್ ಮಾಡಬೇಕು ಅಂತೇಳಿ ಸಮಾಜದಲ್ಲಿ ಕೆಲವು ಅವರು ಒಂದು ಊರಿನಲ್ಲಿ ಹೇಗಾದ್ರೂ ಹೊಡಿಬೇಕು ಇವ್ರ ಗೆಳೆತನ ಅಂತೇಳಿ ಕಾಯ್ತಾ ಇರ್ತಾರೆ. ಬಟ್ ಎಷ್ಟು ಜನ ಪ್ರಯತ್ನ ಪಟ್ರು ಅವರಿಬ್ಬರ ನಂಬಿಕೆನ ಹಾಳು ಮಾಡೋಕ್ಕಾಗಲ್ಲ. ಆದರೆ ಒಂದು ದಿವಸ ಏನಾಗುತ್ತೆ, ಒಂದು ಅಜ್ಜಿ ಇರುತ್ತೆ ಊರಲ್ಲಿ. ಆ ಅಜ್ಜಿ ಏನನ್ನತ್ತೆ, ನಾನು ಇವರಿಬ್ಬರ ಗೆಳೆತನ ನಾನು ಹಾಳು ಮಾಡ್ತೀನಿ, ಈ ಅಕ್ಕಿ ಕಾಳಿಂದ ನಾನು ಈ ಗೆಳೆತನ ನಾನು ಕಟ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಊರವರಿಗೆಲ್ಲ ಹೇಳುತ್ತೆ. ಅಜ್ಜಿ, ಒಂದು ಅಕ್ಕಿ ಕಾಳಿಂದ ಒಂದು ಗೆಳೆತನ ಕಟ್ ಮಾಡ್ಬೋದಾ, ಹೇಗೆ? ನಾನು ನಿಮಗೆ ಮಾಡಿ ತೋರಿಸ್ತೀನಿ, ನೀವು ಮರೆಯಿಂದ ನೋಡ್ತಾ ಇರಿ ಅಂತ ಹೇಳುತ್ತೆ. ಅವಾಗ ಅವರಿಬ್ಬರು ಗೆಳೆಯರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಅಜ್ಜಿ ಮನೆ ಹತ್ರ ಹೋಗ್ತಾ ಇರ್ತಾರೆ. ಅಜ್ಜಿ ಸೇರಲ್ಲಿ ಅಕ್ಕಿನ ಕೇರ್ತಾ ಇರುತ್ತೆ. ಅಕ್ಕಿ ಕೇರ್ತಾ ಇರುವಾಗ ಅಜ್ಜಿ ಇದ್ದಿದ್ದು ಒಬ್ಬ ಗೆಳೆಯನ ಮಾತ್ರ ಕರೆಯುತ್ತೆ, ಬಾ ಇಲ್ಲಿ ಅಂತ. ಅದಕ್ಕೆ ಇಬ್ರು ಹೋಗಕ್ಕೆ ಹೋಗ್ತಾರೆ. ಇಲ್ಲ ಇಲ್ಲ ನೀನು ಮಾತ್ರ ಬಾ ಅಂತ ಒಬ್ಬನ ಮಾತ್ರ ಕರೆಯುತ್ತೆ ಅಜ್ಜಿ. ಆವಾಗ ಒಬ್ಬ ಹುಡುಗ, ಏಯ್ ನಾನು ಹೋಗಿ ಕೇಳ್ಕೊಂಡು ಬರ್ತೀನಿ, ನೀನು ಇಲ್ಲೇ ಇರು, ಆಯಿತು ಅಂತ ಹೇಳಿ ಅವನು ಒಬ್ಬ ಹುಡುಗ ಮಾತ್ರ ಬರ್ತಾನೆ. ಬರುವಾಗ ಏನು ಅಜ್ಜಿ ಅಂತ ಕೇಳ್ತಾನೆ. ಬಾ, ನಿಂಗೆ ಏನೋ ಒಂದು ವಿಷಯ ಹೇಳಬೇಕು ಅಂತ ಅವನಿಗೆ ಹೇಳ್ತಾನೆ. ಕೇಳೋ ರೀತಿ ಹೇಳುತ್ತೆ ಅಜ್ಜಿ. ನೋಡು, ನಿಂಗೆ ಏನೋ ಒಂದು ವಿಷಯ ಹೇಳಬೇಕು, ಬಾ ಇಲ್ಲಿ ಅಂತ ಹೇಳ್ಬಿಟ್ಟು ಅವನ ಮುಖ ನೋಡ್ಬಿಟ್ಟು ಹೇಳುತ್ತೆ. ಅವನು ಇನ್ನೊಬ್ಬ ಗೆಳೆಯ, ಇವ್ರೇನೋ ನನ್ನ ಬಗ್ಗೆ ಹೇಳಲಿಕ್ಕೋಸ್ಕರ ಅಜ್ಜಿ ಕರೆದಿದೆ ಅಂತ ಅವನ ಮನಸ್ಸಲ್ಲಿ ಭಾವನೆ, ಅಂದರೆ ಅವ್ನ ಪಿಕ್ಚರ್ನ ಕ್ರಿಯೇಟ್ ಮಾಡ್ತಾ ಹೋಗ್ತಾನೆ, ಮಾಡ್ಕೊತಾ ಹೋಗ್ತಾನೆ. ಅಜ್ಜಿ ಹೇಳುತ್ತೆ, ನೋಡು ಈ ಅಕ್ಕಿ ಇದೆಯಲ್ವಾ, ಎಷ್ಟು ಬಿಳಿ ಇದೆಯಲ್ವಾ? ಹೌದು. ನೋಡು ಈ ಅಕ್ಕಿ ಎಷ್ಟು ಬಿಳಿ ಇದೆ, ಹಾಗೆ ನಿನ್ನ ಗೆಳೆಯನ ಮುಖ ನೋಡು. ಒಂದ್ಸತಿ ಅವನ ಗೆಳೆಯನ ಮುಖ ನೋಡ್ತಾನೆ, ನಿನ್ನ ಗೆಳೆಯನು ಅಷ್ಟೇ ಬಿಳಿ ಇದ್ದಾನಲ್ವಾ, ನೋಡು ಅಕ್ಕಿ ಅಷ್ಟೇ, ನಿನ್ನ ಗೆಳೆಯನು ಬಿಳಿ ಇದ್ದಾನೆ. ಹೌದು ಅಜ್ಜಿ ಅಂತ ಇವನು ಹೇಳ್ತಾನೆ ಗೆಳೆಯ. ಆ ಗೆಳೆಯ ಏನು ಮಾಡ್ತಾನೆ, ಏನು ನನ್ನ ತೋರಿಸ್ಕೊಂಡು ಕೈ ತೋರಿಸ್ಕೊಂಡು ಹೇಳ್ತಾ ಇದೆ ಅಜ್ಜಿ, ಇವನು ಹೌದು ಅಂತಿದ್ದಾನಲ್ವಾ ಅಂತೇಳಿ ಅವನು ಮನಸ್ಸಲ್ಲಿ ಒಂದು ಪಿಕ್ಚರ್ ಮಾಡ್ಕೊತ ಹೋಗ್ತಾನೆ. ಆ ಅಕ್ಕಿ ಕಾಳ ಇಷ್ಟು ಸಿಂಪಲ್, ಅಕ್ಕಿ ಕಾಳನ್ನ ಮುರಿದ್ಬಿಟ್ಟು ಹೇಳುತ್ತೆ ಅಜ್ಜಿ, ನೋಡು ಈ ಅಕ್ಕಿ ಕಾಳನ್ನ ಮುರಿದ್ರೆ ಎರಡು ಹೋಳಾಗುತ್ತೆ ಅಷ್ಟೇ, ನಾನು ಹೇಳಿರೋ ವಿಷಯನ ಅವನಿಗೆ ಹೇಳ್ಬೇಡ ಅಂತ ಮತ್ತೆ ಅವನ ಮುಖ ತೋರಿಸ್ಬಿಟ್ಟು ಹೇಳುತ್ತೆ, ನಾನು ಹೇಳಿರೋ ವಿಷಯನ ಅವನಿಗೆ ಮಾತ್ರ ಹೇಳ್ಬೇಡ ಅಂತ. ಆಯ್ತು ಅಜ್ಜಿ ಅಂತ ಅವನು ಸುಮ್ಮನೆ ಆಯ್ತು ಅಜ್ಜಿ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಅವರಿಬ್ಬರು ಅಜ್ಜಿ ಮತ್ತೆ ಹೇಳುತ್ತೆ ಜೋರಾಗಿ, ನೆನಪಿದೆಯಲ್ಲ ನಾನು ಹೇಳಿರೋ ವಿಷಯ ಮಾತ್ರ ಹೇಳ್ಬೇಡ ಅವನಿಗೆ ಅಂತ. ಆಯ್ತು ಅಜ್ಜಿ ಅಂತ ಅವರಿಬ್ಬರು ಹೋಗ್ತಾರೆ. ಹೋಗ್ತಾ ಇರುವಾಗ ದಾರಿಲಿ ಅವನ ಗೆಳೆಯ ಇನ್ನೊಬ್ಬ, ಓ ಅಜ್ಜಿ ಏನು ಹೇಳ್ತು ಅದನ್ನ ನನಗೇನು ಹೇಳಲೇ ಇಲ್ವಲ್ಲ, ಅದು ದೊಡ್ಡ ವಿಷಯ ಅಲ್ಲ, ಅದು ಅಕ್ಕಿ ಕಾಳು ಮುರಿಯೋದು ದೊಡ್ಡ ವಿಷಯ ಅಲ್ವಲ್ಲ, ಅದಕ್ಕೆ ಅವನು ಸುಮ್ಮನೆ ಇರ್ತಾನೆ. ಒಂದು ದಿವಸ ಆಗುತ್ತೆ, 2 ದಿವಸ ಆಗುತ್ತೆ, ಇವನು ಏನು ಹೇಳೋದೇ ಇಲ್ಲ ವಿಷಯ. ಆಮೇಲೆ ಇವನು ಜೊತೆಗಿರುವ ಫ್ರೆಂಡ್ ಗೆಳೆಯನಿಗೆ ಮನಸ್ಸಿಗೆ ಅಜ್ಜಿ ಹೇಳಿರೋ ವಿಷಯನ ಇವನು ನನಗೆ ಹೇಳಲೇ ಇಲ್ವಲ್ಲ, ಅಜ್ಜಿ ಏನೋ ನನ್ನ ಬಗ್ಗೆ ಹೇಳಿದೆ ಅಂತ ಹೇಳಿ ಇವನು ಮೈಂಡಲ್ಲಿ ಹುಳ ಬಿಡ್ಕೊತಾನೆ. ಆಮೇಲೆ ಏನಾಗುತ್ತೆ, ಅವನು ಒಂದು ದಿವಸ ಕೇಳ್ತಾನೆ, ಅವತ್ತು ಅಜ್ಜಿ ನನಗೆ ಕರೀತಲ್ವಾ, ಏನು ಹೇಳ್ತಿ ಹೇಳೋ ನನಗೆ ಅಂತ. ಏನಿಲ್ಲ ಕಣೋ, ಒಂದು ಅಕ್ಕಿ ಕಾಳನ್ನ ಕಟ್ ಮಾಡಿದರೆ ಅದು ತುಂಡಾಗತ್ತೆ ಅಷ್ಟೇ ಅಂತ ಹೇಳ್ತಾನೆ. ಅಕ್ಕಿ ಕಾಳನ್ನ ಕಟ್ ಮಾಡಿದ್ರೆ ತುಂಡಾಗುತ್ತೆ, ಅದು ದೊಡ್ಡ ವಿಷಯನಾ? ಅದನ್ನ ಇವನು ಯಾಕೋ ಏನೋ ಇದೇ ವಿಷಯ, ಅದಕ್ಕೆ ಮುಚ್ಚಿಡ್ತಾ ಇದ್ದಾನೆ ಇವನು, ನನಗೆ ಸುಳ್ಳು ಹೇಳ್ತಾ ಇದ್ದಾನೆ ಅಂತೇಳಿ ತನ್ನ ಗೆಳೆಯನ ಮೇಲೆ ಆ ನಂಬಿಕೆ ಅನ್ನೋದು ಭಾವನೆ ಕಡಿಮೆ ಆಗುತ್ತೆ. ಇವನೇನೋ ನನ್ನ ಬಗ್ಗೆ ವಿಷಯನ ಮುಚ್ಚಿಟ್ಕೊಂಡಿದ್ದಾನಂತ. ಹೀಗೆ ಬರ್ತಾ ಬರ್ತಾ ಅವರ ಗೆಳೆತನ ನಿಧಾನವಾಗಿ ಮಾತು ಕಡಿಮೆ ಆಗ್ತಾ ಬರುತ್ತೆ, ಒಬ್ರಿಗೊಬ್ರು ಮೀಟ್ ಆಗೋದು ಕಡಿಮೆ ಆಗುತ್ತೆ, ನಾನು ಬ್ಯುಸಿ ಇರ್ತೀನಿ ಅಂತ ಇದೇ ಥರ ಮಾತು ಬರ್ತಾ ಹೋಗುತ್ತೆ. ಹಾಗೆ ಈ ವಿಷಯ ಯಾಕೆ ಹೇಳಿದೆ ಅಂದರೆ, ಕೆಲವೊಂದು ನಮ್ಮ ಗೆಳೆತನದಲ್ಲಿ ನಮ್ಮ ಸರೌಂಡಿಂಗಲ್ಲಿ ಎಷ್ಟೋ ಜನ ಗೆಳೆತನ ಇನ್ನೊಬ್ರು ಏನೋ ಹೇಳಿರ್ತಾರೆ ವಿಷಯನ, ಅದನ್ನ ನಾವು ಬೇರೆ ಥರ ಕಲ್ಪನೆ ಮಾಡಿಕೊಂಡು ನಾವು ಇಷ್ಟು ದಿನ ನಾವು ಏನು ಅವ್ರ ಜೊತೆ ಫ್ರೆಂಡ್ಶಿಪ್ ಆಗಿರ್ತೀವಲ್ಲ, ಅವ್ರ ಜೊತೆನೇ ನಾವು ಗೆಳೆತನ ಕಳ್ಕೊಬಿಡ್ತೀವಿ. ಅದಕ್ಕೆ ಶುಂಭ ನಿಶುಂಭ ಅವ್ರ ಕತೆ ಬರುತ್ತೆ. ಇದ್ರ ಒಳ್ಳೇದು ಮತ್ತೆ ಕೆಟ್ಟ ವಿಚಾರಗಳಿಂದ ನಮ್ಮ ಮನಸ್ಸು ಹಾಳಾಗುತ್ತೆ ಅಂತೇಳಿ ಪುರಾಣದಲ್ಲಿ ಕತೆ ಇದೆ. ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದನೇ ತನ್ನ ಗೆಳೆತನ ಕಳ್ಕೊಳ್ತಾರೆ. ಅವ್ರಿಗೇನು ಅನ್ಸುತ್ತೆ ಅದನ್ನ ಡೈರೆಕ್ಟಾಗಿ ಹೋಗಿ ಆ ಫ್ರೆಂಡ್ಸ್ನ ಹತ್ರ ಕೇಳಿದ್ರೆ ಅದಕ್ಕೆ ಸಾಲ್ವ್ ಆಗುತ್ತೆ. ಇನ್ಯಾರೋ ಅವರಿಗೆ ಕೆಲಸ ಆಗಬೇಕು ಅನ್ನೋಕ್ಕೋಸ್ಕರ ಇವ್ರು ನನ್ನಿಂದ ತಪ್ಪು ಹೋಗ್ಬಿಡ್ತಾರೆ, ಇವರು ನನ್ಕಿಂತ ಇನ್ನೊಬ್ಬರ ಮೇಲೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ ಅಂತೇಳಿ ಇವರಿಗೆ ಏನು ಥಾಟ್ ಬೇಕು, ಅವರಿಂದ ದೂರ ಮಾಡಬೇಕು, ಅದನ್ನು ತುಂಬಿಸ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಎಲ್ಲರೂ ಅಷ್ಟೇ ನಿಮ್ಮ ಗೆಳೆತನನ ಗಟ್ಟಿ ಮಾಡಿ ಇಟ್ಕೋಬೇಕು ಅಂತಂದರೆ ನೀವು ಏನೇ ಇದನ್ನು ಓಪನ್ ಆಗಿ ಮಾತಾಡಿ, ಓಪನ್ ಮೈಂಡ್ ಆಗಿರಿ ಗೆಳೆತನದಲ್ಲಿ. ಅವನ ಮಾತು, ಅವನೇನಾದರೂ ಮನಸ್ಸಿಗೆ ನೋವಾಗಿರುವಂಥ ಮಾತು ಹಾಕಿದ್ರೆ ಆ ಮಾತು ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಇಲ್ಲ ಮಾತೇ ಮುಖ್ಯ ಬೇಕು ಅಂದರೆ ಆ ವ್ಯಕ್ತಿ ನಿಮ್ಮ ಕೈ ಸಿಗಲ್ಲ ಅಷ್ಟೇ. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಬೇಕು ಅಂತ ಅನಿಸ್ತು ಗೆಳೆತನದ ಬಗ್ಗೆ. ಯಾವಾಗಲೂ ಖುಷಿಯಾಗಿರಿ. ಯಾರ್ಯಾರು ನಿಮ್ಮ ಗೆಳೆಯರಿಗೆ ಸೆಂಡ್ ಮಾಡಿ, ಈ ನೀತಿಯಿಂದ ಅವ್ರ ಅರ್ಥ ಮಾಡ್ಕೊಳ್ಳಿ ಅನ್ನೋಕ್ಕೋಸ್ಕರ, ಈ ನಾನು ಹೇಳಿರುವಂಥ ಮಾತಿಂದ ಅವ್ರಿಗೆ ಅರ್ಥ ಆಗಲಿ ಅಂತ ಹೇಳಿ ಗೋಸ್ಕರ ನಾನು ಮಾಡ್ತಾ ಇದ್ದೀನಿ.